ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ, ನ್ಯಾಯಪರ. ಭಾರತೀಯ ಸಂವಿಧಾನದ ಮೌಲ್ಯಗಳನ್ನು ರಕ್ಷಿಸುವ ದೃಢ ಸಂಕಲ್ಪದೊಂದಿಗೆ ಸಂವಿಧಾನ ರಕ್ಷಣಾ ನೀಲಿ ಸೇನೆ ರಾಜ್ಯ ಮಟ್ಟದ ಸಂಘಟನೆಯು ಜನವರಿ 26ರ ಸೋಮವಾರ ತುಮಕೂರಲ್ಲಿ ಭವ್ಯವಾಗಿ ಉದ್ಘಾಟನೆಗೊಂಡಿದೆ. ಎಂಜಿ ರಸ್ತೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಸಾವಿರಾರು ನೀಲಿ ಸೈನಿಕರ ಸಮ್ಮುಖದಲ್ಲಿ ನಡೆದ ಈ ಸಮಾರಂಭವು ಸಂವಿಧಾನ ರಕ್ಷಣೆಯ ಮಹಾ ಚಳುವಳಿಗೆ ಹೊಸ ಚೈತನ್ಯ ತುಂಬಿದೆ. ರಾಜ್ಯಾಧ್ಯಕ್ಷ ಎಂ ನರಸಿಂಹರಾಜು ಅವರು ಸಸಿಗೆ ನೀರೆರೆಯುವ ಮೂಲಕ ಸಂಘಟನೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಇಂದು ಸಂವಿಧಾನ ಅಪಾಯದಲ್ಲಿ ಇದೆ. ಮನುವಾದಿ ಶಕ್ತಿಗಳು ಸಮಾಜವನ್ನ ಜಾತಿ, ಧರ್ಮದ ಹೆಸರಿನಲ್ಲಿ ವಿಭಜಿಸಿ ಜನರ ಪ್ರಶ್ನಿಸುವ ಶಕ್ತಿಯನ್ನ ಕುಗ್ಗಿಸುತ್ತಿವೆ ಎಂದು ತೀವ್ರ ಎಚ್ಚರಿಕೆ ನೀಡಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನವೇ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಹಾಗೂ ಬಹುಜನರಿಗೆ ಗೌರವಯುತ ಬದುಕಿನ ಆಧಾರ ಎಂದಿದ್ದಾರೆ. ಶೋಷಿತ ಸಮುದಾಯಗಳಿಗೆ ನ್ಯಾಯ ದೊರಕಿಸುವ ಉದ್ದೇಶದಿಂದ ಎಲ್ಲ ಜಾತಿ ಧರ್ಮಗಳನ್ನ ಒಂದೇ ವೇದಿಕೆಗೆ ತರಲು ಈ ಸಂಘಟನೆ ಸ್ಥಾಪನೆಯಾಗಿದೆ ಎಂದು ತಿಳಿಸಿದರು. ಯಾವುದೇ ನಾಗರಿಕನ ಸಮಸ್ಯೆಯಾದರೂ ಪ್ರಾಮಾಣಿಕವಾಗಿ ಪರಿಹಾರ ಒದಗಿಸಲಾಗುತ್ತೆ ಎಂದಿದ್ದಾರೆ. ಪ್ರತಿ ತಾಲೂಕಿನಲ್ಲಿ ವಕೀಲರ ತಂಡ ರಚಿಸಿ ಉಚಿತ ಕಾನೂನು ನೆರವು ನೀಡಲಾಗುತ್ತೆ. ಶಿಸ್ತು, ಸಮಾನತೆ ಹಾಗೂ ಪಾರದರ್ಶಕತೆ ಸಂಘಟನೆಯ ಮೂಲ ಮೌಲ್ಯಗಳಾಗಿದೆ ಅಂತ ಹೇಳಿದರು. ಉಪಾಧ್ಯಕ್ಷ ಬಂಗಾರಪ್ಪ ಮಾತನಾಡಿ, ಇದು ಒಂದು ಜಾತಿ ಅಥವಾ ಧರ್ಮದ ಸಂಘಟನೆಯಲ್ಲ, ಇದು ಸಂವಿಧಾನ ನಂಬುವ ಎಲ್ಲರ ಸಂಘಟನೆ ಅಂತ ಸ್ಪಷ್ಟಪಡಿಸಿದರು. ಪ್ರಧಾನ ಕಾರ್ಯದರ್ಶಿ ನಂಜಪ್ಪ ಮಾತನಾಡಿ, ಈ ಸಂಘಟನೆ ರಾಜ್ಯಕ್ಕೆ ಮಾದರಿಯಾಗಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ವಕೀಲ ಕೃಷ್ಣಪ್ಪ ಮಾತನಾಡಿ, ಸಂವಿಧಾನವೇ ಪ್ರಜೆಗೆ ಅತ್ಯಂತ ಶಕ್ತಿಶಾಲಿ ಆಯುಧ, ಅದನ್ನ ರಕ್ಷಿಸುವ ಜವಾಬ್ದಾರಿ ನಮ್ಮೆಲ್ಲರದು ಅಂತ ಕರೆ ಕೊಟ್ಟಿದ್ದಾರೆ. ಕ್ರೈಸ್ತ ಸಮುದಾಯದ ನಾಯಕ ಸಂಪತ್ ಕುಮಾರ್ ಮಾತನಾಡಿ, ಸಂವಿಧಾನ ಇರುವವರೆಗೂ ಅಲ್ಪಸಂಖ್ಯಾತರು ಸುರಕ್ಷಿತರಾಗಿರುತ್ತಾರೆ ಎಂದರು. ಇನ್ನು ರಾಜ್ಯ ಜಂಟಿ ಕಾರ್ಯದರ್ಶಿ ಮುಕ್ತಿಯಾರ್ ಅಹಮದ್ ಮಾತನಾಡಿ, ಸಂವಿಧಾನ ಎಲ್ಲ ಜಾತಿ ಧರ್ಮಗಳ ಕವಚ ಅಂತ ಹೇಳಿದರು. ಜಿಲ್ಲಾ ಮಹಿಳಾ ಅಧ್ಯಕ್ಷೆ ರಾಧಮ್ಮ ಮಾತನಾಡಿ, ಮಹಿಳೆಯರು ಸಾಮಾಜಿಕ ಹೋರಾಟಗಳಲ್ಲಿ ಮುನ್ನಡೆಸಿ ಸಂವಿಧಾನ ರಕ್ಷಣೆಗೆ ಕೈ ಜೋಡಿಸಬೇಕು ಅಂತ ಮನವಿ ಮಾಡಿದ್ರು. ಇದೇ ವೇಳೆ ಅಧ್ಯಕ್ಷೀಯ ಭಾಷಣ ಮಾಡಿದ ಜಿಲ್ಲಾ ಅಧ್ಯಕ್ಷ ಕುಧೂಶ್ ಅಹಮದ್, ಕರ್ನಾಟಕದ ಹೆಬ್ಬಾಗಿಲು ತುಮಕೂರಿನಿಂದ ಆರಂಭವಾದ ಈ ಚಳವಳಿ ರಾಜ್ಯವ್ಯಾಪಿಯಾಗಿ ಬೃಹತ್ ಶಕ್ತಿಯಾಗಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಖಜಾಂಚಿ ಮೀನಾ ಕುಮಾರಿ ಸ್ವಾಗತ ಭಾಷಣ ಮಾಡಿದ್ರು. ದೇಶಭಕ್ತಿ ಹಾಗೂ ಕ್ರಾಂತಿ ಗೀತೆಗಳು ಸಮಾರಂಭಕ್ಕೆ ವಿಶೇಷ ಶಕ್ತಿ ತುಂಬಿದ್ವು. ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು, ವಿವಿಧ ಸಮುದಾಯದ ಮುಖಂಡರು ಹಾಗೂ ಸಾರ್ವಜನಿಕರು ಭಾರಿ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಜಿಲ್ಲಾ ಗೌರವಾಧ್ಯಕ್ಷ ಶಿವಕುಮಾರ್ ವಂದನಾರ್ಪಣೆ ಮಾಡಿದ್ರು. ಒಟ್ಟಾರೆ ಜಾತಿ, ಧರ್ಮ, ವರ್ಗ ಭೇದವಿಲ್ಲದೆ ಪ್ರತಿಯೊಬ್ಬ ನಾಗರಿಕನಿಗೂ ನ್ಯಾಯ, ಸಮಾನತೆ ಹಾಗೂ ಗೌರವಯುತ ಬದುಕು ದೊರಕಬೇಕೆಂಬ ಆಶಯದೊಂದಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನವನ್ನ ರಕ್ಷಿಸಿ ಅದರ ಮೌಲ್ಯಗಳನ್ನ ಸಮಾಜದ ಕೊನೆಯ ವ್ಯಕ್ತಿವರೆಗೂ ತಲುಪಿಸುವ ಸಂಕಲ್ಪದೊಂದಿಗೆ ಈ ಸಂಘಟನೆ ಕಾರ್ಯನಿರ್ವಹಿಸುತ್ತೆ. ಶೋಷಿತರ ಧ್ವನಿಯಾಗಿ, ನೊಂದವರ ನೆರವಿಗೆ ನಿಂತು, ಅನ್ಯಾಯದ ವಿರುದ್ಧ ಕಾನೂನುಬದ್ಧ ಹೋರಾಟ ಮಾಡುತ್ತಾ ಒಗ್ಗಟ್ಟಿನ ಸಮಾಜ ನಿರ್ಮಾಣಕ್ಕೆ ಸಂವಿಧಾನ ರಕ್ಷಣಾ ನೀಲಿ ಸೇನೆ ನಿರಂತರವಾಗಿ ಶ್ರಮಿಸುತ್ತದೆ.
ಚಿದಾನಂದಮೂರ್ತಿ ಅಂತ ಚಿಕ್ಕನಾಯಕನಹಳ್ಳಿ, ಮತ್ತು ಇವರು ಮೀನಾಕುಮಾರಿ ಅಂತೇಳಿ, ಇವರು ರಾಜ್ಯ ಖಜಾಂಚಿ, ಮತ್ತು ಈ ಕಡೆ ಬನ್ನಿ. ರಾಜ್ಯ ಗಂಗಾಧರ್ ಅಂತ ರಾಜ್ಯ ಸಂಘಟನಾ ಸಂಚಾಲಕರು, ಮತ್ತು ಇವರು ರಾಜ್ಯ ಉಪಾಧ್ಯಕ್ಷರು ಬಂಗಾರಪ್ಪ ಅಂತ ಹೇಳಿ. ಸೊ ಇವರು ಕುದ್ದೂಸ್ ಅಂತ ಹೇಳಿ ಇವರು ಜಿಲ್ಲೆನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಜಿಲ್ಲೆಗೆ ಅಧ್ಯಕ್ಷರು ಮಾಡಿದ್ದಾರೆ. ಸೊ ಇನ್ನೊಬ್ರು ದೊಡ್ಡ ಸೊ ಸಂಪತ್ ಕುಮಾರ್ ಅಂತ ಇದ್ದಾರೆ. ಓಕೆ, ಸೊ ನೋಡಿ, ಈ ಸಂಘಟನೆ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಕಾನೂನು ಒಂದು ಕಡೆ ಪರಿಪಾಲನೆ ಆಗ್ತಾ ಇಲ್ಲ. ಸಂವಿಧಾನನ ಜಾರಿ ಮಾಡೋಂಥ ಜನ ಇವತ್ತು ಒಂಥರ ತುರ್ತು ಪರಿಸ್ಥಿತಿ ಇವತ್ತು ಇಂಡಿಯಾದಲ್ಲಿ ಇದೆ. ಯಾರನ್ನೂ ಪ್ರಶ್ನೆ ಮಾಡೋಂಗಿಲ್ಲ. ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ಒಂದು ಕೇಸ್ ಹಾಕ್ತಾರೆ. ಆಮೇಲೆ ಜಾತಿ ವಿಚಾರ ಬಂದಾಗ SC STಗಳ ಮೇಲೆ ದೌರ್ಜನ್ಯ.
ನಾವು ತುಮಕೂರಿನಲ್ಲಿ ಸಂವಿಧಾನ ರಕ್ಷಣಾ ನೀಲಿ ಸೇನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ನಿಮ್ಮ ಸಮಸ್ಯೆಗಳನ್ನ ಎಷ್ಟೋ ಸಂಘಟನೆಗಳು ಬಂದಿದೆ, ಎಷ್ಟೋ ಸಂಘಟನೆಗಳು ಮಾಡಿ ಜಾತಿಗೊಂದೊಂದು ಸಂಘಟನೆ ಇದೆ. ಆದ್ರೆ ಸಮಸ್ಯೆಗಳನ್ನ ಸರಿ ಮಾಡೋಂಥವ್ರು ಯಾವುದು ಸಂಘಟನೆ ಇಲ್ಲಿವರೆಗೂ ಬರಲಿಲ್ಲ. ಅದರಿಂದ ಇಡೀ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಸಮಾವೇಶನ ಹಳ್ಳಿ ಹಳ್ಳಿನಲ್ಲೂ ನೀಲಿ ಸೇನೆ ಬೋರ್ಡ್ ಹಾಕೋದ್ರ ಮೂಲಕ ಯುವಕರು, ಮಹಿಳೆಯರು ಎಲ್ಲರೂ ಕೂಡ ಅವೇರ್ನೆಸ್ ಆಗಿ ಈ ರಾಜ್ಯದಲ್ಲಿ ಒಂದು ಹೊಸ ಶಾಖೆನ ಸೃಷ್ಟಿ ಮಾಡ್ತಾ ಇದ್ದೀವಿ. ಯಾರ ಮೇಲೆ ದೌರ್ಜನ್ಯ ನಡೀತದೋ, ಜಾತಿ ವಿಚಾರದಲ್ಲಿ ಇರ್ಬೋದು, ಧರ್ಮದ ವಿಚಾರದಲ್ಲಿ ಇರ್ಬೋದು, ಯಾರ ಮೇಲೆ ದೌರ್ಜನ್ಯ ನಡೆದ್ರು ಅದಕ್ಕೆ ಪರವಾಗಿ ಹೋರಾಟ ಮಾಡೋದಕ್ಕೆ ಸಂವಿಧಾನ ರಕ್ಷಣಾ ಸೇನೆ ನಿಮ್ಮ ಪರವಾಗಿರುತ್ತೆ ಅಂತ ಹೇಳ್ತಾ, ಮತ್ತೆ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಸಂವಿಧಾನ ರಕ್ಷಣಾ ನೀಲಿ ಸೇನೆಗೆ ಸೇರ್ಕೊಂಡು ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಒಂದು ರಾಜಕೀಯ ಶಕ್ತಿಯಾಗಿ ಪರಿವರ್ತನೆ ಆಗಬೇಕು. ಅದರಿಂದ ಈ ತುಮಕೂರಿನಲ್ಲಿ ನೀವೆಲ್ಲರೂ ಸೇರಿದ್ದಕ್ಕಾಗಿ ಈ ವೇದಿಕೆ ಪರವಾಗಿ ನಿಮ್ಮ.